2024 20 ದಿನಾಂಕ 27/1/2020 ಕಾರ್ಯಕ್ರಮಕ್ಕೆ ಪ್ರಾರ್ಥನೆಯನ್ನ ಹಾಡಲಿದ್ದಾರೆ.
ನಿನಗೆ ವಂದನೆ, ನಂಬಿದವರ ಪಾಲಿತು ನೀ ಮನೆ ಮನೆಗೂ ದಯ ಮಾಡಿ ಹರಸು ಎನ್ನಯ ಸಿಂಧು. ಗಜಮುಖನೇ ಗಣಪತಿಯೇ ನಿನ್ನ ಕಿರಣ ನೀಡಿದರೆ ಸಾ ಪರಶಿವನ ಪ್ರೇಮ ಪುತ್ರನೇ ಪಾಗಣೇ ಗಣಪತಿಯೇ ನಿನಗೆ ವಂದನೆ, ನಂಬಿದ.
ವಿಘ್ನೇಶ್ವರನನ್ನ ಪ್ರಾರ್ಥಿಸಿದಂತಹ ಮಕ್ಕಳ ಗ್ರಾಮ ಸಭೆ ಈ ಕಾರ್ಯಕ್ರಮದ ಅದೇ ರೀತಿಯಾಗಿ ಕೂಡ ಈ ಕಾರ್ಯಕ್ರಮದಲ್ಲಿ ಹಾಜರಿದ್ದಾರೆ. ಅವರಿಗೆ ತಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಕೋರ್ತಾರೆ. ಮತ್ತೊಬ್ಬ ಗ್ರಾಮ ಪಂಚಾಯಿತಿ ಸದಸ್ಯರಾದಂತಹ KV ನಾಗ್ ರಾಮಗಣಪತಿ ಅವರು ಕೂಡ ಹಾಜರಿದ್ದಾರೆ. ಅವರಿಗೆ ಸ್ವಾಗತವನ್ನ ಕೋರ್ತಾ ಇದ್ದೇವೆ. ರೆಡ್ಬಳ್ಳಾರಿ ಗ್ರಾಮದ ಮುಖಂಡರಾದಂತಹ
ಮೇಡಮ್ ಮೇಡಮ್ ಹಂಗೆ ಇರಿ, ಹಂಗೆ ಇರಿ. ಅವ್ರದ್ದು ತಗೊಂತೀವಿ, ಒಂದು ಸೆಕೆಂಡ್ ಇರಿ.
ಮೇಲಿರ್ತಕ್ಕಂಥ ಗಣ್ಯರಿಗೆ ಹಾಗೂ ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ಶಾಲಾ ಮುಖ್ಯೋಪಾಧ್ಯಾಯರು, ಉಪಾಧ್ಯಾಯರುಗಳಿಗೆ ಎಲ್ಲ ಹಕ್ಕುಗಳ ಬಗ್ಗೆ ತಿಳುವಳಿಕೆ ತಿಳಿಸ್ಬೇಕು. ಮತ್ತೆ ಅವ್ರು ಬರತಕ್ಕಂಥ ಏನಾದರೂ ಅವರಿಂದ ನಮ್ಗೆ ಏನಾದರೂ ಪ್ರಶ್ನೆ ಮಾಡ್ತಾ ಇದ್ರು ಕೂಡ ಅದರಲ್ಲಿ ಎಷ್ಟು ಪರಿಹಾರ ಆಗಿದ್ದಾವೆ, ಎಷ್ಟು ಇಲ್ಲ ಅನ್ನೋದು ಇನ್ನೊಂದು ವಿಷಯ. ಆದರೆ ಮಕ್ಕಳಿಗೆ ಒಂದು ತಿಳುವಳಿಕೆ ಒಂದು ಬೇಕೇ ಬೇಕು. ನಮಗೂ ಒಂದು ಹಕ್ಕಿದೆ, ನಮಗೂ ಒಂದು ಸ್ಥಾನಮಾನ ಇದೆ, ಅದನ್ನ ನಾವು ಕೇಳೋಕ್ಕೊಂದು ಅವಕಾಶ ಇದೆ ಅಂತ ಒಂದು ತಿಳುವಳಿಕೆ ಇದುವರೆಗೂ ಅವ್ರಿಗೆ ಕೊಟ್ಟರೆ ಒಂದು ದಿವಸ ನಿಮ್ಮೆಲ್ಲ ಕೋರ್ತಾ ನಾನು ಮಾತಾಡೋದಕ್ಕೆ ಅವಕಾಶ
ಹಾಗೆ ಇರಿ, ಹಾಗೆ ಇರಿ ಸರ್.
ಆದರೆ ಪೋಷಕರನ್ನಾಗ್ಲಿ ಮಗುವನ್ನಾಗ್ಲಿ ಕಮಿಟಿ ಮುಂದೆ ಪ್ರೊಡ್ಯೂಸ್ ಮಾಡಬೇಕು. ಆ ನಿಟ್ಟಿನಾಗ ನಾವು SIR, ICP ಎಲ್ಲ ಮಾಡಿಕೊಂಡು ಮಗುವಿಗೆ ಏನು
15 ದಿವಸಕ್ಕೆ ಒಮ್ಮೆ ಒಂದು ಶಾಲೆಯನ್ನು ಆಯ್ಕೆ ಮಾಡಿಕೊಂಡು ಆ ಶಾಲೆಗೆ ಹೋಗಿ ಆ ಶಾಲೆಯಲ್ಲಿ ಅವ್ರನ್ನ ಕೈ ಜೋಡಿಸಿದ್ರೆ ಅವ್ರಿಗೂ ಎಷ್ಟೋ ಸೌಲಭ್ಯಗಳಾಗ್ತವೆ. ನಮ್ಮ ಶಾಲೆಯಲ್ಲಿ ಕಸ ಹಾಕೋದಕ್ಕೆ ಜಾಗ ಇಲ್ಲ. ನಮ್ಮ ಶಾಲೆಯ ಸುತ್ತಮುತ್ತ ಎಲ್ಲ ಜಮೀನುಗಳಿವೆ. ಅದರಿಂದ ನಾವು ಕಸ ಹಾಕೋದಕ್ಕಾಗಲ್ಲ. ನಮಗೆ ಒಂದು ಸ್ವಲ್ಪ ಇದು ಕಸ ತೊಟ್ಟಿಗಳನ್ನು ಕೊಟ್ಟರೆ ನಾವು ಅದರಲ್ಲಿ ಹಾಕ್ಕೊಂಡು ಗೊಬ್ಬರ ಮಾಡಿಕೊಂಡು ನಮ್ಮ ಗಿಡ.
ತಕ್ಕಂಗೆ ಈ ವಿಚಾರಕ್ಕೆ ಕ್ಲೀನ್ ಮಾಡ್ಸಕ್ಕೆ ಕ್ರಮ ತಗೋತೀನಿ. ಆಯ್ತು, ಏನೋ ಒಂದು ಹೇಳಿದ್ದಾರೆ ಕಸ ಹಾಕೋಕ್ ಜಾಗ ಅಂತ, ಸೂಕ್ತ ಸ್ಥಳ ಹುಡುಕಿ ಅದು ಪರಿಹಾರ ಕಂಡುಹಿಡ್ಕೊಡ್ತೀನಿ.
ಚಟುವಟಿಕೆಗಳಲ್ಲಿ ಒಣಕಸ ಹಸಿ ಕಸವಾಗಿ ವಿಂಗಡಣೆಯನ್ನ ಮಾಡ್ತಾ ಇದ್ದೇವೆ. ಆದ್ರೆ ಸುತ್ತಮುತ್ತಲ ಜಮೀನುಗಳಿರೋದ್ರಿಂದ ಅದನ್ನ ಎಲ್ಲೂ ಕೂಡ ನಾವು ತಗೊಂಡೋಗಿ ಹಾಕೋದಕ್ಕೆ ತುಂಬಾ ಕಷ್ಟ ಆಗ್ತಾ ಇದೆ. ಜೊತೆಯಲ್ಲಿ ಇನ್ನೇನಪ್ಪಾ ಅಂತ ಹೇಳಿದ್ರೆ, ಗ್ರಾಮ ಪಂಚಾಯತಿ ಸದಸ್ಯರುಗಳಲ್ಲಿ ಒಂದು ಮನವಿಯನ್ನ ಮಾಡ್ಕೊಳ್ತಾ ಇದ್ದೇನೆ. ಕನಿಷ್ಠ 15 ಇಲ್ಲ ತಿಂಗಳಿಗೊಮ್ಮೆ ಯಾವುದಾದ್ರೂ ಒಂದು ಶಾಲೆಯನ್ನ ಆಯ್ಕೆ ಮಾಡಿಕೊಂಡು ಅಲ್ಲಿ ನಾವು ಊಟದ ವ್ಯವಸ್ಥೆಯನ್ನು ಕೂಡ ಮಾಡ್ತೇವೆ. ನೀವು ಬಂದು ಒಂದು ಸ್ವಚ್ಛತಾ ಕಾರ್ಯದಲ್ಲಿ ತೊಡಗಿದ್ದೇ ಆದ್ರೆ ಗ್ರಾಮಸ್ಥರಲ್ಲೂ ಕೂಡ ಒಂದು ಅವೇರ್ನೆಸ್ ಬರುತ್ತೆ.
ಗಳಲ್ಲಿ ಒಣಕಸ ಹಸಿ ಕಸವಾಗಿ ವಿಂಗಡಣೆಯನ್ನ ಮಾಡ್ತಾ ಇದ್ದೇವೆ. ಆದ್ರೆ ಸುತ್ತಮುತ್ತಲ ಜಮೀನುಗಳಿರೋದ್ರಿಂದ ಅದನ್ನ ಎಲ್ಲೂ ಕೂಡ ನಾವು ತಗೊಂಡೋಗಿ ಹಾಕೋದಕ್ಕೆ ತುಂಬಾ ಕಷ್ಟ ಆಗ್ತಾ ಇದೆ. ಜೊತೆಯಲ್ಲಿ ಇನ್ನೇನಪ್ಪಾ ಅಂತ ಹೇಳಿದ್ರೆ, ಗ್ರಾಮ ಪಂಚಾಯತಿ ಸದಸ್ಯರುಗಳಲ್ಲಿ ಒಂದು ಮನವಿಯನ್ನ ಮಾಡ್ಕೊಳ್ತಾ ಇದ್ದೇನೆ. ಕನಿಷ್ಠ 15 ಇಲ್ಲ ತಿಂಗಳಿಗೊಮ್ಮೆ ಯಾವುದಾದ್ರೂ ಒಂದು ಶಾಲೆಯನ್ನ ಆಯ್ಕೆ ಮಾಡಿಕೊಂಡು ಅಲ್ಲಿ ನಾವು ಊಟದ ವ್ಯವಸ್ಥೆಯನ್ನು ಕೂಡ
ಸ್ಕೂಲ್ನ ಆಯ್ಕೆ ಮಾಡ್ಕೊಂಡು ಸ್ವಚ್ಛತೆ ಮತ್ತು ಬಗ್ಗೆ ಅಲ್ಲಿನ ಮಕ್ಕಳ ಬಗ್ಗೆ, ಭೌತಿಕ ಶಿಕ್ಷಣದ ಬಗ್ಗೆ, ಭೌತಿಕ ಬೆಳವಣಿಗೆ ಬಗ್ಗೆ ಚರ್ಚೆ ಮಾಡೋಕ್ಕೆ ಪ್ರಯತ್ನ ಪಡ್ತೀವಿ. ಇದು ನಮ್ಮ ಕೈಲಾದ ಮಟ್ಟಿಗೆ.
6 ತಿಂಗಳಿಗೆ ಒಂದ್ಸಲ ಆದರೂ ವಿಸಿಟ್ ಮಾಡ್ತೀರಿ, ಬಂದು ನಿಮ್ಮ ಸ್ಕೂಲೆಲ್ಲ ನೋಡಿ ಸ್ವಚ್ಛತೆ ಕಡೆನೂ ನೋಡ್ತೀರಿ, ಸ್ಕೂಲ್ಗೆ ಬಂದು ವಿಸಿಟ್.
ಮಳೆ ಬಿದ್ದರೆ ನೀರು ಸೋರ್ತವೆ ಕೆಳಗಡೆ, ಅದಕ್ಕೆ ಕಾಂಕ್ರೀಟ್ ಹಾಕ್ಕೊಡ್ಬೇಕು ಅಂತ ಕೇಳ್ತಾ ಇದ್ದೀನಿ. ಮತ್ತೆ ನೀರು ಚರಂಡಿ ಬ್ಲಾಕ್ ಆಗೋಗಿದೆ, ಅದು ನನಗೆ ತೆಗೆದುಕೊಡ್ಬೇಕು ಅಂತ ಹೇಳಿ, ತೆಗೆದು ಆಚೆ ಹಾಕಬೇಕು ಅಂತ ಹೇಳ್ತಾ ಇದ್ದೀನಿ. ವಿನಂತಿಸ್ತೀನಿ.
ಶಾಲೆಗೆ ನಮ್ಮ ಪಂಚಾಯತಿಯಿಂದ ಮತ್ತು ದಾರಿಗಳಿಂದ ಮಾಡಿಸ್ದಂಗೆ ಇಡೀ ನಮ್ಮ ತಾಲೂಕಲ್ಲಿ ಯಾವ ಸ್ಕೂಲ್ಗಳು ಮಾಡಿಸಿಲ್ಲ. ಸಹಜವಾಗಿ ಕೇಳೋದು ಕೇಳ್ತಾರೆ.
ಕಾಂಪೌಂಡ್ರು ಸ್ಕೂಲ್ ಮುಂದೆ ಕಾಂಪೌಂಡ್ರ್ ಇಲ್ಲ, ಶೌಚಾಲಯ ಇಲ್ಲ, ಆಟದ ವ್ಯವಸ್ಥೆ ಇಲ್ಲ, ಬೇಕು, ಆಟ ಸಾಮಾನು ಬೇಕು, ಕಾಂಪೌಂಡ್ರು ಬೇಕು. ಇವೆಲ್ಲ ಮಾಡ್ಕೊಂಡು ಕೊಟ್ಟರೆ ಧನ್ಯವಾದ.
ನರೇಗಾದಲ್ಲಿ ನಾವು ಮಾಡ್ಕೊಂಡಿದ್ದೀವಿ. ಏಪ್ರಿಲ್ ಅದು ಅಪ್ರೂವಲ್ ಆಗುತ್ತೆ, ಏಪ್ರಿಲ್ ಆದ್ಮೇಲೆ ಕಟ್ತೀವಿ. ನೀವು ಹೇಳಿದ ತಕ್ಷಣ
ಲೈಟ್ ವ್ಯವಸ್ಥೆನೇ ಇಲ್ಲ, ಫಿಲ್ಟರ್ ಹಾಕ್ಸ್ಕೊಂಡಿದ್ದು ಫಿಲ್ಟರ್ ನೀರಿಲ್ಲ ಮನೆಯಲ್ಲಿ.
ಅಲ್ಲ, ಒಂದ್ ಹೇಳ್ತೀನಿ, ಸ್ವಲ್ಪ ಕೇಳಿ. ಇಲ್ಲಿ ನೀವು ಬಂದಿದ್ದೀರಾ, ಇವತ್ತೇ ಕಾಂಪೌಂಡ್ ಕೊಟ್ಟದ್ದು ಕಟ್ಟಕ್ಕಾಗೋದಿಲ್ಲ ಸರ್, ದುಡ್ಡು ಬೇಕು. ಗ್ರಾಮ ಪಂಚಾಯತ್ ಅಷ್ಟು ದುಡ್ಡ ಅದು ನಾವೀಗ ಆಕ್ಷನ್ ಪ್ಲಾನ್ ಮಾಡ್ಕೋಬೇಕು. ಆಕ್ಷನ್ ಪ್ಲಾನ್ ಮಾಡಿದ್ದೀವಿ, ಮಾಡೋದು ಸಿಂಪಲ್.
ಸದ್ಯಕ್ಕೆ ನಮಗೆ ಕರೆಂಟ್ ವ್ಯವಸ್ಥೆ ಮಾಡ್ಕೊಡ್ಬೇಕು ಸರ್. ಫಿಲ್ಟರ್ ನೀರು ಆಗ್ತಾ ಇಲ್ಲ, ಮಕ್ಕಳು ಫಿಲ್ಟರ್ ನೀರೇ ಉಪಯೋಗಿಸ್ಬೇಕು, ಅಡುಗೆಗಿಲ್ಲ, ನೀರು ವ್ಯವಸ್ಥೆ ಸರಿಯಾಗಿಲ್ಲ ಅಲ್ಲಿ.
ಈ ನಮ್ಮ ಖಂಡಿತ ಮಾಡೋಣ ಮಾಡೋಣ. ಈಗ ಕಾಂಪೌಂಡ್ ಮತ್ತು ಶೌಚಾಲಯ ನಾವು ಆಕ್ಷನ್ ಪ್ಲಾನ್ ಮಾಡಿದ್ದೀವಿ.
ಮಾಡ್ಕೊಡ್ಬೇಕು. ಹೆಣ್ಣು ಮಕ್ಕಳು ಶೌಚಾಲಯ ತುಂಬ ಚೆನ್ನಾಗಿಲ್ಲ ಸರ್, ಆಚೆ ಕಡೆ ಹೋಗಿ ಕೂತ್ಕೊಂತಾರೆ.
ಆಕ್ಷನ್ ಪ್ಲಾನ್ ಅಲ್ಲಿ ಮಾಡಿದ್ದೀವಿ. ಏಪ್ರಿಲ್ ಬರ್ತದೆ, ಏಪ್ರಿಲ್ ಮಾಡ್ಬೋದು.
ಶಾಲೆಯ ಅಭಿವೃದ್ಧಿಗೆ ನರೇಗಾ ಕಾಮಗಾರಿ ಯೋಜನೆ ಅಡಿಯಲ್ಲಿ ಅನೇಕ ಮೂಲಭೂತ ಸೌಲಭ್ಯ ಕಲ್ಪಿಸುವ ದೃಷ್ಟಿಯಿಂದ ಶಾಲೆಯ ಮುಂದೆ ಚರಂಡಿ ಕಾಮಗಾರಿ, ಶಾಲೆಯ ಸುತ್ತಲೂ ಕಾಂಪೌಂಡ್ ನಿರ್ಮಾಣ, ಶಾಲೆಯ ಆಟದ ಮೈದಾನ.
ಏನಾದರೂ ಅಂತ ಕೇಳಿ. ಆ ಥರ ಇರ್ಬೇಕು ಪ್ರಶ್ನೆ. ಭಾಷಣಗಳು ಮಾಡೋದಲ್ಲ, ಕಲೀರಿ. ನಿಮ್ಮ ಮನೆಯಲ್ಲಿ ನಿಮ್ಮ ಹಕ್ಕುಗಳು ಏನು ಕೇಳ್ತೀರೋ ನಿಮ್ಮ ಹಕ್ಕುಗಳು ಕೇಳೋದಕ್ಕೆ ನಾವು ಪ್ರಶ್ನೆಗಳು ಉತ್ತರ ಕೊಡೋದಕ್ಕೆ ಇಲ್ಲಿ ಬಂದಿರೋದು. ನೀವು ಕೇಳೋ ರೀತಿ ಅದೇಲ್ಲ, ನಿಮ್ಮ ತಂದೆ ತಾಯಿನ ಯಾವ ಥರ ಕೇಳಿ.
ರೀ, ನಾನು ಗ್ರಾಮ ಪಂಚಾಯತಿ ಅಧ್ಯಕ್ಷರು. ಒಂದು ನಿಮಿಷ. ಈ ದಿನ ಮಕ್ಕಳ ಗ್ರಾಮ ಸಭೆಯನ್ನು ಹಮ್ಮಿಕೊಂಡಿದ್ದೇವೆ. ಮಕ್ಕಳ ಸಮಸ್ಯೆ ಏನಿದ್ರೂ ನಮ್ಗೆ ಹೇಳಿದ್ರೆ ನಾವು ಅದನ್ನು ಬಗೆಹರಿಸ್ತೇವೆ. ಅಕಸ್ಮಾತ್ ಮನೆಗಳಾಗ ಅವ್ರಿಗೂ ಟಾಯ್ಲೆಟ್ ವ್ಯವಸ್ಥೆ ಇಲ್ಲ ಅಂದರೂ ಪಂಚಾಯತಿಗೆ ವರದಿಯನ್ನು ನೀಡಿದ್ರೆ ಆ ಟಾಯ್ಲೆಟ್ ವ್ಯವಸ್ಥೆಯನ್ನು ಕೊಡ್ತೀವಿ ನಾವು. ಮತ್ತು ಅದೇ ರೀತಿ ಮಕ್ಕಳಿಗೆ ಬೇಕಾದಂತಹ ರಕ್ಷಣೆಯನ್ನು ಕೊಡ್ತೀರಿ, ಮೂಲಭೂತ ಸೌಲಭ್ಯಗಳನ್ನು ಒದಗಿಸಿಕೊಡುತ್ತೇವೆ. ಮತ್ತು ಬಾಲ್ಯ ವಿವಾಹ ತಡೆಗಟ್ಟುವುದು ಮತ್ತು ಜೀತ ಪದ್ಧತಿ, ಕಾರ್ಮಿಕ ಪದ್ಧತಿ, ಲೈಂಗಿಕ ದೌರ್ಜನ್ಯವನ್ನು ತಡೆಗಟ್ಟುವುದು ಮತ್ತು ಮಕ್ಕಳಿಗೆ ಬೇಕಾದಂತಹ ಪೌಷ್ಟಿಕ ಆಹಾರವನ್ನು ಒದಗಿಸಿಕೊಡುತ್ತೇವೆ ಮತ್ತು ಅಂಗವಿಕಲತೆಯುಳ್ಳ ಮಕ್ಕಳಿಗೆ ವಿಶೇಷ ಯೋಜನೆಯನ್ನು ರೂಪಿಸಿಕೊಡುತ್ತೇವೆ.
ಮೇಡಮ್, ಯಾವೆಲ್ಲ ಅರ್ಜಿಗಳು ಬಂದರು, ಯಾವೆಲ್ಲ ಪರಿಹಾರ ಮಾಡಿದ್ರಿ, ಏನು ಮಕ್ಕಳು ಕೇಳಿದ್ರು ನಿಮಗೆ?
ಮಕ್ಕಳದೇ ಇವರು ಮೂಲಭೂತ ಸೌಲಭ್ಯಗಳು ಹೇಳಿದ್ದಾರೆ. ಅಂದರೆ ಅದು ಪಾಪನಾಯಕನಹಳ್ಳಿ ಅವರು, ಪಾಪನಾಯಕನಹಳ್ಳಿ ಶಾಲೆ, ಅದು ನರೇಗಾದಲ್ಲಿ ಆ್ಯಕ್ಷನ್ ಪ್ಲಾನ್ಗೆ.
ಗ್ರಾಮ ಸಭೆಯನ್ನು ಹಮ್ಮಿಕೊಂಡಿದ್ದೀವಿ ಇವತ್ತು ನಮ್ಮ ದೊಡ್ಡಬೈಲ್ಗುರ್ಕಿ ಗ್ರಾಮ ಪಂಚಾಯತಿ ವತಿಯಿಂದ ಮಕ್ಕಳ ವಿಶೇಷ ಗ್ರಾಮ ಸಭೆ ಅಂತ ಹಮ್ಮಿಕೊಂಡಿದ್ದೀವಿ. ಇದು ಉದ್ದೇಶ ಏನಪ್ಪ ಅಂದರೆ ಅವರ ಮಕ್ಕಳ ಹಕ್ಕುಗಳನ್ನು ಅವ್ರಿಗೆ ಮನವರಿಕೆ ಮಾಡಿಕೊಡೋವಂಥದ್ದು, ಮತ್ತು ಪ್ರಶ್ನೆ ಮಾಡುವಂಥ ಮಕ್ಕಳಿಗೆ ಪ್ರಶ್ನೆ ಮಾಡಿ ಉತ್ತರ ಪಡ್ಕೊಳ್ಳೋದು, ಆ ಥರ ಆತ ಪ್ರಜ್ಞಾವಂತರಾಗಬೇಕು ಅಂತ ವಿಶೇಷವಾಗಿ ಮೂಲಭೂತ ಸೌಲಭ್ಯಗಳು ಮಕ್ಕಳ ಕಡೆಯಿಂದನೇ. ಇವಾಗ ಎಕ್ಸಾಂಪಲ್ ಹೇಳ್ಬೇಕಂದ್ರೆ ಟೀಚರ್ಸ್ ಇರ್ಬೋದು, ಅವ್ರ ಪೋಷಕರು ಇರ್ಬೋದು, ಅವರು ಅರ್ಜಿಗಳು ಕೊಡೋದು, ನಮ್ಗೆ ಈ ಥರ ಬೇಡಿಕೆ ಇದೆ ಅಂತ ಎಲ್ಲ ಸಾಮಾನ್ಯವಾಗಿ ಕೇಳ್ತಾರೆ. ಬಟ್ ಮಕ್ಕಳು ಇವತ್ತು ವಿಶೇಷ ಮಕ್ಕಳ ಸಭೆ ಉದ್ದೇಶ ಏನಪ್ಪ ಅಂದರೆ ಮಕ್ಕಳ ಕಡೆಯಿಂದನೇ ಇದು ಲಿಖಿತ ರೂಪದಲ್ಲಿ ಅರ್ಜಿಗಳು ಪಡ್ಕೊಂಡು ಅದಕ್ಕೆ ಇಲ್ಲೇ ಈ ಸ್ಪಾಟಲ್ಲೇ ಏನಾದರೂ ಪರಿಹಾರ ಸಿಕ್ಕಿದ್ರೆ ಇಲ್ಲೇ ಮಾಡೋದು, ಇಲ್ಲ ಅಂದರೆ ಆ ಸಂಬಂಧಪಟ್ಟ ಇಲಾಖೆಗೆ ನಾವೇ ನಮ್ಮ PDO ಮುಖಾಂತರವಾಗಿರ್ಬೋದು, ನಮ್ಮ ಪಂಚಾಯತಿ ಕಡೆಯಿಂದ ಇಲ್ಲ ಅಧ್ಯಕ್ಷರ ಕಡೆಯಿಂದನೂ ಪತ್ರ ಹೇಳೋದೇನು ಅಂತಂದರೆ, ಶಾಲಾ ಮಟ್ಟದಲ್ಲಿ ನಮಗೆ ಲೈಬ್ರರಿ ಇರೋದಿಲ್ಲ, ಮೂಲಭೂತ ಸೌಲಭ್ಯಗಳಂದರೆ ಕುಡಿಯೋ ನೀರಿನ ವ್ಯವಸ್ಥೆ ಇರ್ಬೋದು, ಚರಂಡಿ ವ್ಯವಸ್ಥೆ ಇರ್ಬೋದು, ಆಟದ ಮೈದಾನ, ಕಾಂಪೌಂಡು, ಇಂಥ ವಿಚಾರಗಳು ಮಾತ್ರ ಕೇಳ್ತಾರೆ ಮಕ್ಕಳುಗಳು. ಬೇರೆ ಕೆಲವೊಂದು ಇಲಾಖೆಗಳು ಅವ್ರಿಗೆ ಸಾಮಾನ್ಯವಾಗಿ ಗೊತ್ತಿರಲ್ಲ, ಅದು ಕೇಳಲ್ಲ ಮಗು. ಅದನ್ನು ನಾವು ಕೇಳ್ರಿ ಅಂತೇಳಿ ನಮ್ಮ ಮೊನ್ನೆ ಪೂರ್ವಭಾವಿ ಸಭೆಯಲ್ಲೇ ಸಹ ಶಿಕ್ಷಕರಿಗೆ, ಆ ಸ್ಕೂಲ್ ಮಟ್ಟದ ಟೀಚರ್ಸ್ಗೆ ನಾವು ಮನವರಿಕೆ ಹೇಳಿದ್ದೀವಿ. ಬೇರೆ ಇಲಾಖೆಗಳು ಏನಾದರೂ ಸಮಸ್ಯೆ ಇದ್ರೂ ನೀವು ಅರ್ಜಿ ಲಿಖಿತ ರೂಪದಲ್ಲಿ ಕೊಡಿ, ನಾವು.
ದೊಡ್ಡಪಲ್ಲಿ ಗ್ರಾಮ ಪಂಚಾಯತಿ PDO ಈಗ ಇವತ್ತಿನ ದಿನದಲ್ಲಿ ಮಕ್ಕಳ ಗ್ರಾಮ ಸಭೆಯನ್ನು ಕರೆದಿದ್ದೀವಿ. ಈ ಸಾಧ್ಯವಾದ ಮಟ್ಟಿಗೆ ಅವ್ರು ಏನೇನು ಕ್ವಶನ್ ಕೇಳಿದ್ದಾರೆ ಮತ್ತು ಅವ್ರು ಏನಾದ್ರು ಕೇಳಿದ್ದಾರೆ ಅದನ್ನು ಪರಿಹಾರ ಮಾಡೋಕೆ ಟ್ರೈ ಮಾಡ್ತಾ ಇದ್ದೀವಿ. ಕಾಚೂರಲ್ಲಿ ನಾವು ಈಗ ಆಲ್ರೆಡಿ ಒಂದು ಟಾಯ್ಲೆಟ್ ಕಟ್ಟಿದ್ದೀವಿ, ಕಾಂಪೌಂಡ್ ಕಟ್ಟಿದ್ದೀವಿ. ದಾಸರಹಳ್ಳಿಯಲ್ಲಿ ಟಾಯ್ಲೆಟ್ ಕಟ್ಟಿದ್ದೀವಿ, ಕಾಂಪೌಂಡ್ ಕಟ್ಟಿದ್ದೀವಿ. ಈಗ ಪಾಪ್ನಾಕ್ನಲ್ಲಿ ಟಾಯ್ಲೆಟ್ ಕೇಳಿದ್ದಾರೆ, ಅದು ಇದೇ ಸ್ವಲ್ಪ ಶಿಥಿಲವಾಗಿದೆ, ಹೊಸದಾಗಿ ಮಾಡಬೇಕಂತ ಅದನ್ನು ಮಾಡ್ತಾ ಇದ್ದೀವಿ. ಅದನ್ನು ಒಂದು ಈ ಸರಿ ನರೇಗಾ ಯೋಜನೆಯಲ್ಲಿ ಹಾಕೊಂಡಿದ್ದೀವಿ, ಕಾಂಪೌಂಡ್ ಹಾಕೊಂಡಿದ್ದೀವಿ, ಅದು ಕಾಂಪೌಂಡ್ ಮಾಡ್ತಾ ಇದ್ದೀವಿ. ಕೆಲವು ರೆಡ್ಗೋಲರಲ್ಲಿ ಸ್ಕೂಲಲ್ಲಿ ನೀರು ಕೇಳಿದ್ದಾರೆ, ಅದು ನೀರು ಅಲ್ಲೇ ಪಕ್ಕದಲ್ಲಿದೆ, ಅದು ದಿನ ಬಿಡೋಕ್ಕೆ ಏರ್ಪಾಡು ಮಾಡ್ತೀವಿ. ಇನ್ನು ಈ ದೊಡ್ಡಗೋಲರಲ್ಲಿ ಹೈಸ್ಕೂಲಲ್ಲಿ ಕಾಂಪೌಂಡ್ ಕೇಳಿದ್ದಾರೆ, ಅದು ನರೇಗಾದಲ್ಲಿ ಪ್ರೋಗ್ರೆಸ್ಸಲ್ಲಿದೆ, ಅದು ಬೇಗ ತ್ವರಿತಗತಿಯಲ್ಲಿ ಮುಗಿಸೋಕ್ಕೆ ಅದನ್ನು ನಾವು ಕ್ರಮ ತಗೋತೀವಿ. ಹಳ್ಳಿಗಳಲ್ಲಿ ಏನೇನು ಬಸ್ ಸೌಕರ್ಯ ಕೇಳಿದ್ದಾರೆ ಅದು ನಮ್ಮ ಮಟ್ಟದಲ್ಲಿಲ್ಲ, KSRTC ಮಟ್ಟದಲ್ಲಿ ಹೋಗಿ ಅವ್ರನ್ನ ನಾವು ಏನು ಅಪ್ರೋಚ್ ಮಾಡಿ ಆದಷ್ಟು ಬೇಗ ಅದನ್ನು ಪರಿಹಾರ ಮಾಡೋಕ್ಕೆ ಟ್ರೈ ಮಾಡ್ತೀವಿ. ಖಂಡಿತ ಮಾಡ್ತೀವಿ ಸರ್. ಅದನ್ನು ಈಗ ಮುಂದಿನ ದಿನಗಳಲ್ಲಿ ವಾರಕ್ಕೊಂದು 15 ದಿವಸಕ್ಕೊಂದು ಸಾರಿ ಒಂದು ಸ್ಕೂಲ್ಗೆ ಹೋಗಿ ಸ್ವಚ್ಛತೆ ಮಾಡ್ಬೇಕಂತ ಹೇಳಿದ್ದಾರೆ. ಅದು ಒಳ್ಳೆ ಸಂತೋಷದ ವಿಚಾರ. ನನ್ನ ಸಭೆಯಲ್ಲಿ ನಮ್ಮ ಗ್ರಾಮ ಸದಸ್ಯರನ್ನ ಸೇರಿಸಿ ನಾನು ಖುದ್ದಾಗಿ ಹೋಗಿ ಪ್ರತಿ ಶನಿವಾರ ಒಂದು 15 ದಿವಸಕ್ಕೊಂದ್ಸರಿ ಶನಿವಾರ ದಿವಸ ಹೋಗಿ ಆ ಸ್ಕೂಲ್ ಕ್ಲೀನ್ ಮಾಡಿ ಅದೇನು ಬೇಡಿಕೆಗಳಿದಾವೆ ಅಲ್ಲಿ.